ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ gowrish ಮಾತಾಡ್ತಾ ಇದ್ದೀನಿ. Welcome back my YouTube channel. So ಸ್ನೇಹಿತರೆ, ಸಾಕಷ್ಟು ದಿನಗಳಿಂದ ಅಂದ್ಕೊಂಡಿದ್ದೆ Q&A ಮಾಡಬೇಕು ಅಂತ. ಸೊ ಕಾರಣಾಂತರಗಳಿಂದ ಮಾಡೋದಕ್ಕೆ ಆಗಲಿಲ್ಲ. ಸೊ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಇಟ್ಕೊಂಡು ಇವತ್ತು Q&A ಮಾಡ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಒಂದು 4 ಪ್ರಶ್ನೆ ಬಹಳ ಪ್ರಮುಖವಾಗಿ ನನಗನ್ಸಿದ್ದು, ಆ ಒಂದು ಪ್ರಶ್ನೆಗಳಿಗೆ ರೆಸ್ಪಾನ್ಸಿಬಿಲಿಟಿಯಿಂದ ಉತ್ತರ ಕೊಡಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ವಿಡಿಯೋನ ಮಾಡ್ತಾ ಇರ್ತಕ್ಕಂಥದ್ದು. ನೀವೇನಾದರೂ ಕೃಷಿ ಮಾಧ್ಯಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಯಾಕಂದರೆ ಈಗಾಗಲೇ ನಾಲ್ಕನೇ ಬಾರಿಗೆ ಹೆಸರನ್ನು ಚೇಂಜ್ ಮಾಡ್ತಾ ಇರೋದು, ಇದು ಫೈನಲ್ ಹೆಸರು. ಸೊ ಇನ್ನು ಮುಂದೆ ಯಾವುದೇ ರೀತಿ ಒಂದು ಹೆಸರು ಬದಲಾವಣೆ ಮಾಡೋದಿಲ್ಲ. ಸೊ ಕ್ಷಮೆ ಇರಲಿ, ಒಂದು ಫಿಕ್ಸೆಡ್ ನೇಮ್ ಅನ್ನೋದು ಬೇಕಾಗಿತ್ತು. ಸೊ ಚಾನಲ್ಗೆ ಆ ಒಂದು ಹೆಸರು ಸಿಕ್ಕಿದ, ಸೊ ಆ ಒಂದು ಕಾರಣದಿಂದ ಇನ್ನೇನು ಚೇಂಜ್ ಮಾಡಲ್ಲ. ಸೊ ಸ್ನೇಹಿತರೆ, ಈ 4 ಪ್ರಶ್ನೆಗಳು ಯಾಕೆ ಇಂಪಾರ್ಟೆಂಟ್ ಅನ್ನೋದಾದರೆ, ಸೊ ನನ್ನ ಚಾನಲ್ ಆರಂಭ ಮಾಡಿ ಹತ್ತತ್ರ ಒಂದು ವರ್ಷದ ಮೇಲೆ ಒಂದು 2-3 ತಿಂಗಳು ಆಗಿರ್ಬೋದು. ಸೊ ಈ ಒಂದು ಹಂತದಲ್ಲಿ ನಾನು ಲಾಸ್ಟ್ 2 ಮಂತ್ಸ್ ಬ್ಯಾಕ್ ನಾನು ನಿಮಗೆ ಒಂದು ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ, ನನ್ನ ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಆಯಿತು, ಸಕ್ಸಸ್ಫುಲಿ ಕಂಪ್ಲೀಟ್ ಆಯಿತು, ಅದನ್ನೆಲ್ಲ ಅಪ್ಲೈ ಮಾಡಿದ್ದು, ಅದು ಸಕ್ಸಸ್ಫುಲಿ ಆಯಿತು ಅಂತ. ಸೊ ಇದೆಲ್ಲದಕ್ಕೂ ಕಾರಣ ನೀವು ಕೊಟ್ಟಿರ್ತಕ್ಕಂಥ ಒಂದು ಪ್ರೀತಿ, ವಿಶ್ವಾಸ, ನೀವು ನನ್ನ ಮೇಲೆ ಇಟ್ಟಿರ್ತಕ್ಕಂಥದ್ದು ಒಂದು ನಂಬಿಕೆ ಅಂತಲೇ ನಾವು ಹೇಳ್ಬೋದು. ಯಾಕೆಂದರೆ ಆರಂಭ ಅಂತ ಬಂದಾಗ, ಯೂಟ್ಯೂಬ್ ಆರಂಭ ಅಂತ ಬಂದಾಗ ಸಾಕಷ್ಟು ಜನ ಕೆಲವೊಂದಿಷ್ಟು ಟಾಪಿಕ್ಸ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ, ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದು ಫಾರ್ಮಿಂಗು. ಸೊ ಫಾರ್ಮಿಂಗಲ್ಲಿ ಇವತ್ತು ಒಂಚೂರು ಕಷ್ಟನೇ ಇದೆ. ಸೊ ಆದರೂ ಸಹ ವ್ಯೂವರ್ಸು, ಸಬ್ಸ್ಕ್ರೈಬರ್ಸು ತುಂಬ ಕಡಿಮೆ ಬಂದರೂ ಸಹ ನನ್ನ ಒಂದು ಡೆಡಿಕೇಶನ್ ಏನಿದೆ ಅದನ್ನು ನಾನು ಬಿಡ್ತಾ ಇಲ್ಲ. ಸೊ ನನ್ನ ಡೆಡಿಕೇಶನ್ ಏನಪ್ಪ ಅಂದರೆ, ಪ್ರತಿನಿತ್ಯ ಒಂದು ಒಳ್ಳೆ ಕಂಟೆಂಟ್ನ ತೊಗೊಂಬರಬೇಕು, ಒಂದು ಒಳ್ಳೆ ವಿಚಾರಗಳನ್ನು, ಉಪಯುಕ್ತವಾಗಿರ್ತಕ್ಕಂಥ ಒಂದು ಮಾಹಿತಿನ ಜನರಿಗೆ ತಿಳಿಸ್ಕೊಡ್ಬೇಕು ಅಷ್ಟೇ. ಸೊ ಆ ಒಂದು ಕಾನ್ಸೆಪ್ಟ್ ನಂದಿರ್ತಕ್ಕಂಥದ್ದು, ಆ ಒಂದು ಥಾಟ್ ನನ್ನ ಮೈಂಡಲ್ಲಿ ಇರ್ತಕ್ಕಂಥದ್ದು. ಸೊ ಇದಕ್ಕೋಸ್ಕರ ನಾನು ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದೀನಿ. ಒಂದೊಂದ್ಸಲ ಒಂದೊಂದು ವೀಡಿಯೋ ಮತ್ತು ತಮ್ನೇಲ್ ಮಾಡೋದಕ್ಕೆ ಯಾವುದೇ ರೀತಿ ಒಂದು ಎಕ್ಸ್ಪೀರಿಯನ್ಸ್ ನನಗಿಲ್ಲ. ಆದರೂ ಸಹ ಒಂದಷ್ಟು ಸಮಯ ಅನ್ನೋದು ವ್ಯರ್ಥ ಮಾಡ್ತಾ ಇರ್ತಕ್ಕಂಥದ್ದು. ವ್ಯರ್ಥ ಅಂತ ನಾನು ಅಂದ್ಕೊಂಡಿಲ್ಲ, ಒಂದು ಹಾರ್ಡ್ ವರ್ಕ್ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಪ್ರತಿಫಲ ಅನ್ನೋದು ಅದು ಮುಂದಿನ ದಿನಗಳಲ್ಲಿ ಸಿಗ್ಬೋದು. ಅದಕ್ಕಿಂತ ಮುಂಚೆ ನನಗೆ ಸ್ಯಾಟಿಸ್ಫೈಡ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನನಗೆ ಏನೋ ಒಂದು ವಿಚಾರ ಗೊತ್ತಿದೆ ಅಥವಾ ನನಗೆ ಈ ಒಂದು ವಿಚಾರ ನನಗೆ ಗೊತ್ತಾಯ್ತಂದರೆ ಅದನ್ನು ನಾನು ಎಷ್ಟು ಜನಕ್ಕೆ ರೀಚ್ ಮಾಡೋದಕ್ಕಾಗುತ್ತೋ ಸಾಧ್ಯವಾದಷ್ಟು ಜನರಿಗೆ ನಾನು ತಿಳಿಸ್ಕೊಡುವಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ತಾ ಇರ್ತೇನೆ. ಯಾಕೆಂದರೆ ನಮಗೆ ಗೊತ್ತಿರ್ತಕ್ಕಂಥ ವಿಚಾರನ ಒಂದು 4 ಜನರ ಜೊತೆ ಹಂಚ್ಕೊಂಡು ನೋಡಿ ಯಾವ ಥರ ಇರುತ್ತೆ, ಅಥವಾ ನಮ್ಗೆ ಗೊತ್ತಿರ್ತಕ್ಕಂಥ ವಿಚಾರನ ಅದನ್ನು ನಾನು ಒಬ್ಬನೇ ಫಾಲೋ ಮಾಡ್ಕೊಂಡು ನೋಡಿ ಹೇಗಿರುತ್ತೆ. ಸೊ ಆ ಒಂದು ಕಾನ್ಸೆಪ್ಟಿಂದ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಒಂದಷ್ಟು ಸರ್ಕಾರಿ ಯೋಜನೆಗಳಿದ್ದಾವೆ, ಆ ಒಂದು ಯೋಜನೆಗಳು ಎಲ್ರಿಗೂ ಸಹ, ಎಲ್ಲ ಮನೆ ಬಾಗಿಲಿಗೂ ಅಥವಾ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಅದು ತಲುಪ್ತಾ ಇಲ್ಲ. ಸೊ ಈ ರೀತಿಯ ಒಂದು ಕಾನ್ಸೆಪ್ಟ್ ಬಂದಾಗ ನನಗನ್ಸಿದ್ದು ಯೂಟ್ಯೂಬ್ ಚಾನಲ್ ಮಾಡಬೇಕು, ಯೂಟ್ಯೂಬ್ ಚಾನಲ್ ಮುಖಾಂತರ ಒಂದಷ್ಟು ಜನರಿಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡಬೇಕು. ನೀವು ಅಬ್ಸರ್ವ್ ಮಾಡ್ಬೋದು, ಒಂದಷ್ಟು ವ್ಲಾಗು, ಒಂದಷ್ಟು ಕಾನ್ಸೆಪ್ಟೇ ಇಲ್ಲ, ಅರ್ಥನೇ ಇರಲ್ಲ ಅಂಥ ವೀಡಿಯೋಸು ಸಾಕಷ್ಟು ವೈರಲ್ ಆಗ್ತಾ ಇರ್ತಕ್ಕಂಥ ಅಥವಾ ಸಾಕಷ್ಟು ಒಂದು ಜನ ನೋಡ್ತಾ ಇರ್ತಕ್ಕಂಥದ್ದು ಇರ್ಬೋದು. ಬಟ್ ಒಂದು ಕ್ವಾಲಿಟಿ ಕಂಟೆಂಟ್ ಅಂತ ಬಂದಾಗ ಅಥವಾ ಒಂದು ಕಂಟೆಂಟು ಯೂಸ್ಫುಲ್ ಆಗಿರ್ತಕ್ಕಂಥ ಒಂದು ವಿಚಾರ ಅಂತ ಬಂದಾಗ ಅದಕ್ಕೆ ವ್ಯೂಸು, ಸಬ್ಸ್ಕ್ರೈಬರ್ಸು ಸಹ ಕಡಿಮೆ ಇರ್ತಾರೆ. ಸೊ ಅದಕ್ಕೆ ಬೇಜಾರು ಮಾಡ್ಕೊಂಡು ಅಲ್ಲಿಗೆ ಸ್ಟಾಪ್ ಆಗುತ್ತಕ್ಕಂಥದ್ದು ಅಲ್ಲ.
ನಾನು ಪ್ರತಿಯೊಬ್ಬ ಯೂಟ್ಯೂಬರ್ಸ್ಗೂ ಹೇಳ್ತಕ್ಕಂಥದ್ದು ಅಷ್ಟೇ. ಸೊ 360, 350 ಪ್ಲಸ್ ವೀಡಿಯೋಸ್ ನಂದು ಅಪ್ಲೋಡ್ ಆಗಿರ್ತಕ್ಕಂಥದ್ದು. ಅದರಲ್ಲಿ ಕೆಲವೊಂದಿಷ್ಟು ಇರಲಿ, ಅದರಲ್ಲೊಂದು 10% ಅಷ್ಟು ಯೂಸ್ ಆಗದೇ ಇರ್ತಕ್ಕಂಥ ವೀಡಿಯೋಸ್ ಇರ್ಬೋದೇನೋ. ಇನ್ನು ಉಳಿದಂತಹ 90% ಮನಸ್ಫೂರ್ತಿಯಾಗಿ ಒಂದಷ್ಟು ಜನರಿಗೆ ಉಪಯೋಗ ಆಗಲೇ ಅನ್ನೋ ಒಂದು ಕಾನ್ಸೆಪ್ಟಿಂದ ಆ ಒಂದು ವೀಡಿಯೋಸನ್ನು ಮಾಡಿರ್ತಕ್ಕಂಥದ್ದು. ಅದರಿಂದ ಸಾಕಷ್ಟು ಜನರಿಗೆ ಸಹ ಯೂಸ್ ಆಗಿರ್ತಕ್ಕಂಥದ್ದು. ಇತ್ತೀಚೆಗೆ ಒಂದು ಮಾನಿಟೈಸ್ ಆದಮೇಲೆ ಏನೋ ಒಂದು ಹತ್ತತ್ರ 1,000 ಸಬ್ಸ್ಕ್ರೈಬರ್ಸ್ ಎಕ್ಸ್ಟ್ರಾ ಆಗಿರ್ತಕ್ಕಂಥದ್ದು. ಮತ್ತು ಈಗ 4,000 ಸಹ ಸಬ್ಸ್ಕ್ರೈಬರ್ಸ್ ಸನಿಹದಲ್ಲಿರ್ತಕ್ಕಂಥದ್ದು. ಇನ್ನು ಎಲ್ಲ ಒಂದು 10-20 ಜನ ಏನೋ ಕಡಿಮೆ ಇರ್ತಕ್ಕಂಥದ್ದು. ಇದೆಲ್ಲ ಕಾರಣ ನೀವು ಕೊಟ್ಟಿರ್ತಕ್ಕಂಥ ಒಂದು ಪ್ರೀತಿ ವಿಶ್ವಾಸ. ಈಗಾಗಲೇ ಈ ಒಂದು 360 ವೀಡಿಯೋಸು ವ್ಲಾಗು ಅಥವಾ ಇನ್ನೇನಾದರೂ ಮಾಡಿದರೆ ಇಷ್ಟೊತ್ತಿಗೆ ನನ್ನ ಲೆಕ್ಕ ಒಂದು 50 to 60 minimum 50,000ರಿಂದ 60,000 subscribers ಇರ್ತಾಯಿದ್ರು. ಬಟ್ ನಮ್ಗದು ಬೇಡ. ಕ್ವಾಲಿಟಿ ಕಂಟೆಂಟು ನಾವೇನು ತೊಗೊಳ್ತೀವಿ ಆ ಕಂಟೆಂಟು ಒಂದಷ್ಟು ಜನರಿಗೆ, ಅದರಲ್ಲೂ ನಾನು ಒಬ್ಬ ರೈತನ ಮಗನಾಗಿರೋದ್ರಿಂದ ಫಾರ್ಮರ್ಸ್ಗೆ ಏನಾದರೂ ನನ್ನ ಕಡೆಯಿಂದ ಒಂದು ಕಾಂಟ್ರಿಬ್ಯೂಷನ್ ಕೊಡಲೇಬೇಕು ಅನ್ನೋ ಒಂದು ಇಂಟೆನ್ಷನ್ನಿಂದ ಇವತ್ತು ಈ ಒಂದು ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇದುವರೆಗೂ ಯೂಟ್ಯೂಬಿಂದ 1 ರೂಪಾಯಿ ಸಹ ನನಗೆ ರೆವಿನ್ಯೂ ಬಂದಿಲ್ಲ. ನೀವು ಪ್ರಶ್ನೆ ಮಾಡಿದ್ರಿ, ಕಮೆಂಟ್ ಮಾಡಿದ್ರಿ, ಸೊ ನಾನು ರಿಪ್ಲೈ ಮಾಡ್ತಾ ಇದ್ದೀನಿ ನೋಡಿ. ಯಾವುದೇ ರೀತಿ 1 ರೂಪಾಯಿ ನನಗೆ ಬಂದಿಲ್ಲ. ಬಟ್ 2 ಪ್ರಮೋಷನ್ ಅಂತ ಮಾಡಿದಾಗ ಅಲ್ಲಿ 2,500, 2,500, 5,000 ನನಗೆ ಕೊಟ್ಟಿರ್ತಕ್ಕಂಥದ್ದು. ಅದರ್ವೈಸ್ ಬೇರೆ ಎಲ್ಲೂ ನನಗೆ ಅಮೌಂಟ್ ಸಿಕ್ಕಿಲ್ಲ ಇದುವರೆಗೂ. ನಾನು ಇನ್ವೆಸ್ಟ್ ಮಾಡಿರ್ತಕ್ಕಂಥದ್ದು ನನ್ನ ಸ್ಮಾರ್ಟ್ಫೋನ್ ಬಿಟ್ಟರೆ ಇನ್ನು ಉಳಿದಂತೆ ಒಂದು 10,000ರಿಂದ 12,000 ಇನ್ವೆಸ್ಟ್ಮೆಂಟ್ ಮಾಡಿರ್ಬೋದು ಯೂಟ್ಯೂಬಲ್ಲಿ. ಇನ್ನು ಅದನ್ನು ಬಿಟ್ಟು ನಾನು ಇನ್ವೆಸ್ಟ್ ಮಾಡಿರ್ತಕ್ಕಂಥದ್ದೆಲ್ಲ ನನ್ನ ಸಮಯವನ್ನು, ನನ್ನ ಅತ್ಯಮೂಲ್ಯವಾದಂಥ ಒಂದು ಸಮಯವನ್ನು ಇನ್ವೆಸ್ಟ್ ಮಾಡ್ತಾ ಬಂದಿದ್ದೀನಿ. ಅದಕ್ಕೆ ಒಂದು ದಿನ ಪ್ರತಿಫಲ ಅನ್ನೋದು ಸಿಗುತ್ತೆ. ಆ ಪ್ರತಿಫಲ ಇವತ್ತು ಎಕ್ಸ್ಪೆಕ್ಟ್ ಮಾಡೋದು ಬೇಡ ನಾವು. ಯಾಕೆಂದರೆ ನಾವೇನು ಹಾರ್ಡ್ ವರ್ಕ್ ಆಗ್ತಾ ಇದ್ದೀವಿ, ನಾವೇನು ಡೆಡಿಕೇಶನ್ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ, ಅದಕ್ಕೆ ಒಂದು ಪ್ರತಿಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ನಂಬಿಕೆ ಇರಬೇಕು, ಹೋಪ್ನ ಯಾವತ್ತೂ ಕಳ್ಕೊಳ್ಳೋದಕ್ಕೆ ಹೋಗಬಾರ್ದು. ಯಾಕಂದರೆ ಮಾನಿಟೈಸೇಷನ್ ಅನ್ನೋದು ತುಂಬ ಒಂದು ದೊಡ್ಡ ಪಾಲಿಸಿ ಇರ್ತಕ್ಕಂಥದ್ದು ಯೂಟ್ಯೂಬ್ ಕಮ್ಯುನಿಟಿಯಲ್ಲಿ. ಸೊ ಅಂಥ ಒಂದು ಮಾನಿಟೈಸೇಷನ್ ಪಾಲಿಸಿ ನನ್ನ ಒಂದು ವರ್ಷದ ಒಳಗಡೆ ಕಂಪ್ಲೀಟ್ ಆಗಿದೆ ಅಂದರೆ ನನ್ನ ಹಾರ್ಡ್ ವರ್ಕ್ ನನ್ನ ಕೈ ಹಿಡ್ದಿದೆ ಅಂತ ನಾನು ನಂಬ್ಕೊಳ್ಬೋದು. ಯಾಕಂದರೆ ನನ್ನ ಜನ ನನ್ನ ಕೈ ಹಿಡ್ದಿದ್ದಾರೆ ಅಂತ ನಾವು ಥಿಂಕ್ ಮಾಡ್ಬೋದು. ಸೊ ಸ್ನೇಹಿತರೆ, ಸಾಕಷ್ಟು ವೀಡಿಯೋಗಳಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಬಂದೆ ಸರ್ಕಾರಿ ಯೋಜನೆಗಳಿಗೆ ಸಂಬಂಧಪಟ್ಟಂತೆ, ಅಥವಾ ಈ ರೀತಿಯ ಒಂದು ಯೋಜನೆಗಳು ಈ ರೀತಿ ಒಂದು ಕಡೆ ಹೋದರೆ ಭೇಟಿ ಕೊಟ್ಟರೆ ಇಲ್ಲಿ ಸಿಗ್ತವೆ ಅಂತ ಹೇಳ್ತಾನೆ ಬಂದಿದ್ದೀನಿ. ಆದರೆ ಕೆಲವರು ಏನು ಮಾಡ್ತೀರಾ, ಫೇಕ್ ಇನ್ಫಾರ್ಮೇಷನ್ ಅಂತ ಹೇಳ್ಬಿಡ್ತೀರಾ. ಸೊ ಸ್ನೇಹಿತರೆ, ನಿಮ್ಗೊಂದು ಕ್ಲಾರಿಫೈ ಕೊಡೋದಕ್ಕೆ ಇಷ್ಟಪಡ್ತೀನಿ. ಮೊಬೈಲಲ್ಲಿ ನೀವು ಇನ್ಸ್ಟಾಗ್ರಾಮ್ ಅಥವಾ ಯೂಟ್ಯೂಬಲ್ಲಿ ಏನೋ ವೀಡಿಯೋಸನ್ನು ನೋಡ್ತಾ ಇರಬೇಕಾದ್ರೆ ಒಂದು ಯೋಜನೆ ಬಗ್ಗೆ ಏನೋ ಒಂದು ಅದ್ರ ಬಗ್ಗೆ ಗೊತ್ತೋ ಗೊತ್ತಿಲ್ಲದೇನೆ ಫೇಕ್ ಅಂತ ಹೇಳೋದು ಸರ್ವೇ ಸಾಮಾನ್ಯ. ಆದರೆ ಎಷ್ಟೋ ಜನರಿಗೆ ಅದ್ರ ಬಗ್ಗೆ ಮಾಹಿತಿ ಗೊತ್ತಿರೋದಿಲ್ಲ. ಆ ಒಂದು ಸ್ಕೀಮ್ ನಿಜ ಆಗಿದ್ರು ಸಹ ಫೇಕ್ ಅಂತ ಅಂದ ತಕ್ಷಣ ನೀವು ಓ ಇದು ಫೇಕ್ ಇರ್ಬೋದೇನೋ ಅಂತ ಜನರ ಮೈಂಡಲ್ಲಿ ಆ ರೀತಿ ಒಂದು ಆಲೋಚನೆ ಬರುತ್ತೆ. ಆ ಮಾಹಿತಿ ಫೇಕ್ ಆಗಿದ್ರೆ ಫೇಕ್ ಅಂತ ನೇರವಾಗಿ ಹಾಕಿ, ಸುಮ್ಮನೆ ಸುಮ್ಮನೆ ಫೇಕ್ ಹಾಕೋದ್ರಿಂದ ಏನೂ ಉಪಯೋಗ ಇಲ್ಲ. ಯಾಕಂದ್ರೆ ನಾವು ಎಷ್ಟೋ ಕಷ್ಟಪಟ್ಟು ಒಂದು ವಿಡಿಯೋ ಮಾಡ್ತಾ ಇದೀವಿ ಅಂದರೆ ಅದಕ್ಕೊಂದಷ್ಟು ಜನರಿಗೆ ಒಂದು ರೀಚ್ ಆಗಬೇಕು, ಅದರಿಂದ ಒಂದಷ್ಟು ಜನರಿಗೆ ಹೆಲ್ಪ್ಫುಲ್ ಆಗಬೇಕು ಅನ್ನೋ ಇಂಟೆನ್ಷನಿಂದ ಒಂದು ವಿಡಿಯೋನ ಮಾಡ್ತಾ ಇರ್ತಕ್ಕಂಥದ್ದು. ಅಲ್ಲಿ ಫೇಕ್ ಅನ್ನೋ ಮಾಹಿತಿನೇ ಇಲ್ಲದಾಗ ಫೇಕ್ ಅನ್ನೋ ಒಂದು ಪ್ರಶ್ನೆ ಹೇಗೆ ಬರುತ್ತೆ ಹೇಳಿ? ಸೊ ಆ ಒಂದು ಕಾರಣದಿಂದ ತಪ್ಪಿದ್ರೆ ತಪ್ಪು, ಈ ರೀತಿ ತಪ್ಪಿದೆ ಅಂತ ಹೇಳಿ ಇವತ್ತು ನಾನು ಎಷ್ಟೋ ಒಂದು ವಿಡಿಯೋಗಳಿಗೆ ನಾನು ಕಮೆಂಟ್ ಮಾಡ್ತೀನಿ, ಈ ಥರ ತಪ್ಪಿದೆ ನೋಡಿ ಒಬ್ಬರು ಅಂತ, ಅಥವಾ ಈ ಥರ ತಪ್ಪಿದೆ ನೋಡಿ ಸರ್ ಅಂತ. ಇಷ್ಟು ದೊಡ್ಡ ದೊಡ್ಡ ಚಾನಲ್ಗೆ ನಾನು ಕಮೆಂಟ್ ಮಾಡಿದ್ದೀನಿ. ತಮ್ನೇಲ್ ತಪ್ಪಾಗಿರ್ಬೋದು ಅಥವಾ ಪದ ಬಳಕೆ ಏನಾದರೂ ತಪ್ಪಾಗಿ ಬರ್ದಿದ್ದರೆ ಅದನ್ನು ಸಹ ನಾನು ನೇರವಾಗಿ ಹೇಳ್ತೀನಿ. ಕಮೆಂಟ್ ಬೇಕಾದರೆ ಪಿನ್ ಮಾಡಿರ್ತಾರೆ, ಅದನ್ನು ಸಹ ನಾನು ತಪ್ಪಾಗಿ ಬರ್ದಿದ್ರೆ ತಪ್ಪಾಗಿ ಅಂತ ಹೇಳ್ತೀನಿ, ಅದೇನು ತೊಂದರೆ ಏನಿಲ್ಲ.
ಸರಿಯಾಗಿದ್ದಾಗ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಗೊತ್ತಿಲ್ಲದಾಗ ಅದನ್ನು ಫೇಕ್ ಅನ್ನೋದು ಯಾವ ರೀತಿ ನ್ಯಾಯ ನೀವೇ ಹೇಳಿ. ಯಾಕಂದರೆ ಇವತ್ತು ಸರ್ಕಾರದಿಂದ ಬಿಡುಗಡೆ ಆಗುವಂಥ ಪ್ರತಿಯೊಂದು ಯೋಜನೆಗಳು ಕಟ್ಟ ಕಡೆಯ ವ್ಯಕ್ತಿಗೂ ತಲುಪ್ತಾ ಇಲ್ಲ. ತಲುಪಬೇಕು. ಯಾವುದೇ ಒಂದು ಯೋಜನೆ ಒಂದು ಯಶಸ್ವಿ ಆಗಬೇಕಾದ್ರೆ ಕಟ್ಟ ಕಡೆಯ ವ್ಯಕ್ತಿಗೂ ಅದು ತಲುಪಿದಾಗ ಮಾತ್ರ ಆ ಒಂದು ಯೋಜನೆ ಸಾರ್ಥಕತೆ ಅನ್ನೋದು ಸಿಗುತ್ತೆ. ಇವತ್ತು ಎಲ್ರಿಗೂ ಸಿಗ್ತಾ ಇಲ್ಲ. ಇವತ್ತು ನೀವು ಒಂದ್ಸಲ ಪಂಚಾಯತಿಗೆ ಹೋಗಿ, ನಿಮ್ಮ ಪಂಚಾಯತಿಗೆ ಹೋಗಿ, ಬೇರೆ ಪಂಚಾಯತಿಗೆ ಬೇಡ, ನಿಮ್ಮ ಪಂಚಾಯತಿಗೆ ಹೋಗಿ ಎಷ್ಟೊಂದು ಫಂಡ್ಸ್ ಬರ್ತಾ ಇದೆ ಸರ್ಕಾರದಿಂದ, ಆ ಫಂಡ್ಸ್ ಎಷ್ಟು ಖರ್ಚು ಮಾಡಿದ್ದಾರೆ, ಏನೇನು ಖರ್ಚು ಮಾಡಿದ್ದಾರೆ, ಇವೆಲ್ಲದರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ. ಯಾಕೆಂದರೆ ಸರ್ಕಾರದಿಂದ ಬಿಡುಗಡೆ ಆಗುವಂಥ ಎಲ್ಲ ಯೋಜನೆಗಳು ಎಲ್ಲ ರೈತ ಬಾಂಧವರಿಗೂ, ಎಲ್ಲ ಪ್ರತಿಯೊಬ್ಬರಿಗೂ ಸಹ ಅದು ತಲುಪಬೇಕು. ಆದರೆ ಎಷ್ಟರ ಮಟ್ಟಿಗೆ ಅದು ತಲುಪ್ತಾ ಇದೆ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಸೊ ಫೇಕ್ ಅನ್ನೋ ಕಮೆಂಟ್ನ ನಾವೇನೋ ಹಾಕ್ಬಿಟ್ವಿ, ಬಟ್ ಅದರಿಂದ ನನಗೇನಾದರೂ ಯೂಸ್ ಇದೆಯಾ ಅಥವಾ ಈ ಬೇರೆಯವ್ರಿಗೆ ಏನಾದರೂ ಯೂಸ್ ಆಗುತ್ತಾ ಅಥವಾ ಅನ್ಯಾಯ ಆಗುತ್ತಾ ಅಂತ ನಾವು ಫಸ್ಟ್ ಅರ್ಥ ಮಾಡ್ಕೊಳ್ಬೇಕು. ಸೊ ನೀವು ಫೇಕ್ ಅಂದಿದ ತಕ್ಷಣ ಅದು ಮಾಹಿತಿ ಸುಳ್ಳಾಗೋದಿಲ್ಲ. ಸರ್ಕಾರದಿಂದ ಏನು ಯೋಜನೆಗಳಿದಾವೋ ಅದನ್ನು ನಾನು ಸ್ವತಃ ಕೆಲವೊಂದಿಷ್ಟು ಅದರಲ್ಲಿ ಒಂದು 50 to 60% ನಾನು ಯೂಸ್ ಮಾಡಿರ್ತಕ್ಕಂಥ ಸ್ಕೀಮ್ಸ್ ಬಗ್ಗೆನೇ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಕ್ಕಂಥದ್ದು. ಯಾಕೆಂದರೆ ಯಾರೋ ಹೇಳಿರ್ತಕ್ಕಂಥ ಇನ್ಫಾರ್ಮೇಷನ್ ತಿಳ್ಕೊಂಡು ಅಷ್ಟೊಂದು ಡೀಪಾಗಿ ಎಕ್ಸ್ಪ್ಲೇನ್ ಮಾಡೋದಕ್ಕಾಗಲ್ಲ. ಸೊ ಪರ್ಸ್ನಲಿ ಕೆಲವೊಂದಿಷ್ಟು ಟಿಪ್ಸನ್ನೆಲ್ಲ ಕೊಟ್ಟಿದ್ದೀನಿ ನಾನು. ಸೊ ಆ ರೀತಿ ಒಂದು ಟಿಪ್ಸು ಯಾರೂ ಸಹ ಕೊಡ್ಲಿಕ್ಕೆ ಆಗೋದಿಲ್ಲ. ಸೊ ಅರ್ಥ ಆಯ್ತಾ? ನನಗೆ ಗೊತ್ತಿರ್ತಕ್ಕಂಥ ಒಂದಷ್ಟು ವಿಚಾರಗಳನ್ನು ಅಲ್ಲಿ ಕನ್ಫ್ಯೂಷನ್ ಏನಾದರೂ ಆದರೆ ಮತ್ತೆ ಒಂದಷ್ಟು ಜನರನ್ನು, ಅದಕ್ಕೆ ಸಂಬಂಧಪಟ್ಟಂಥವರನ್ನು ನಾನು ವಿಚಾರಿಸಿ ಆ ಒಂದು ಮಾಹಿತಿನ ತಿಳ್ಕೊಂಬಂದು ಜನರಿಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ತಾ ಇರ್ತಕ್ಕಂಥದ್ದು. ಇದೇ ವ್ಲಾಗ್ ಅಥವಾ ಇನ್ನೇನಾದರೂ ಮಾಡಿದರೆ ಇಷ್ಟೊತ್ತಿಗೆ ಒಂದು ಮಿನಿಮಮ್ 50 to 60 ಅಂತ ನಾನು ನಿಮ್ಗೆ ಆಗಲೇ ಹೇಳಿದೆ. ಬೇಡ, ಕನಿಷ್ಠ ಪಕ್ಷ ಒಂದು 10,000 ಸಬ್ಸ್ಕ್ರೈಬರ್ಸ್ ಆದರೂ ಆಗ್ತಾ ಇದ್ರಲ್ವಾ? ಸೊ ಈ ರೀತಿ ಒಂದು ಯೂಸ್ಫುಲ್ ಆಗಿರ್ತಕ್ಕಂಥ ವಿಚಾರಗಳು ಎಲ್ರಿಗೂ ತಲುಪಲ್ಲ ಮತ್ತು ಬೇಗ ವೈರಲ್ ಆಗಲ್ಲ ಅನ್ನೋದು ಇವತ್ತು ಇರ್ತಕ್ಕಂಥ ಒಂದು ರಿಯಾಲಿಟಿ. ಏನು ಮಾಡ್ಲಿಕ್ಕೆ ಆಗಲ್ಲ. ಬಟ್ ನಮ್ಮ ಕನ್ಸಿಸ್ಟೆನ್ಸಿ, ವರ್ಕು, ಹಾರ್ಡ್ ವರ್ಕು ಯಾವತ್ತೂ ನಮ್ಮನ್ನು ಕೈ ಬಿಡಲ್ಲ ಅನ್ನೋ ಒಂದು ನಂಬಿಕೆ ಇದೆ. ಸೊ ಕಂಟಿನ್ಯೂಸ್ ಆಗಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರಬೇಕಾಗುತ್ತೆ. ಸೊ ಪ್ರತಿನಿತ್ಯ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕನ್ನೋದು ನನ್ನ ಥಾಟು. ಅದ್ರಲ್ಲಿ ಯೂಸ್ಫುಲ್ ಆಗಿರ್ತಕ್ಕಂಥ ಇನ್ಫಾರ್ಮೇಷನ್ ಎಷ್ಟಿದೆ ಅನ್ನೋದು ಅದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಏನೋ ವಿಡಿಯೋ ಮಾಡಿ ಏನೋ ವಿಡಿಯೋದಲ್ಲಿ ಏನೇನೋ ಹೇಳ್ಬಿಟ್ರೆ ಅದು ಅರ್ಥ ಸಿಗೋಲ್ಲ. ಸೊ ಆ ಒಂದು ಕಾರಣದಿಂದ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಒಂದು ಒಳ್ಳೆ ಮಾಹಿತಿ ಅಂತ ಬಂದಾಗ ಅದನ್ನು ಸಮಯ ಕೊಟ್ಟು ನೋಡಿ, ಯಾವ ರೀತಿಯ ಒಂದು ವೀಡಿಯೋಸ್ನ ಮಾಡಿರ್ತಕ್ಕಂಥದ್ದು, ಅದರಲ್ಲಿ ಕಂಟೆಂಟ್ ಏನಿದೆ ಆ ಕಂಟೆಂಟ್ಗೆ ಬೆಲೆ ಕೊಡಿ. ಆ ವ್ಯಕ್ತಿಯ ಒಂದು ಮುಖಚಿತ್ರಕ್ಕೆ ಅಥವಾ ಆ ವ್ಯಕ್ತಿ ಮಾತನಾಡ್ತಕ್ಕಂಥ ಮಾತಿಗೆ ಬೆಲೆ ಇಲ್ಲ ಅಂದ್ರೂ ಪರವಾಗಿಲ್ಲ, ಆ ವ್ಯಕ್ತಿ ಹೇಳ್ತಾ ಇರ್ತಕ್ಕಂಥ ಕಂಟೆಂಟ್ ಏನಿದೆ ಅದನ್ನು ಆದಷ್ಟು ಗ್ರಹಿಕೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ.
Q&A ಪ್ರಶ್ನೆಗಳನ್ನ ಸಾಕಷ್ಟು ಜನ ಕಮೆಂಟ್ ಮಾಡಿದ್ರೆ, ಸೊ ಅದರಲ್ಲಿ ಫೇಕ್ ಅಂತ ಹಾಕಿದ್ದಾರೆ, ಕೆಲವೊಂದು ತುಂಬಾ ಯೂಸ್ಫುಲ್ ಇನ್ಫಾರ್ಮೇಶನ್ ಅದನ್ನು ಸಹ ಹೇಳಿದ್ದಾರೆ. ಕೆಲವೊಂದು ವಿಡಿಯೋಸ್ನ ಎಕ್ಸ್ಪ್ಲೈನ್ ಮಾಡಬೇಕಾದ್ರೆ ತುಂಬಾ ಡೀಪ್ ಆಗಿ ಹೊರಟೋಗ್ತೀನಿ. ಯಾಕಂದ್ರೆ ಆ ಒಂದು ಯೋಜನೆಗಳನ್ನ ನಾನು ಫಾಲೋ ಅಪ್ ಮಾಡಿರೋದ್ರಿಂದ, ಪರ್ಸನಲಿ ನಾನು ಫಾಲೋ ಅಪ್ ಮಾಡಿರೋದ್ರಿಂದ ಆ ಒಂದು ಯೋಜನೆಗಳನ್ನ ತುಂಬಾ ಡೀಪ್ ಆಗಿ ಹೇಳ್ಕೊಂಡು ಹೋಗ್ಬಿಡುತ್ತೆ. ಆ ಒಂದು ಸಮಯ ಸಂದರ್ಭ ಟೈಮ್ ಅನ್ನೋದು ಸ್ವಲ್ಪ ಹೇಳ್ಕೊಂಡು ಹೋಗುತ್ತೆ. ಸೊ ಬೇಜಾರು ಮಾಡ್ಕೋಬಾರ್ದು. ಕೆಲವೊಂದು ವಿಚಾರಗಳನ್ನೋದು ಬಂದಾಗ ಪರ್ಸನಲಿ ಎಷ್ಟೋ ಜನರಿಗೆ ಅದರ ಬಗ್ಗೆ ಅರಿವೇ ಇರೋದಿಲ್ಲ. ಇವತ್ತು ನರೇಗಾ ಅಂತ ಯೋಜನೆ ಬಹಳ ದೊಡ್ಡ ಯೋಜನೆ. ಈ ಒಂದು ಯೋಜನೆ ಮುಖಾಂತರ ಒಂದು ಕುಟುಂಬ 5 ಲಕ್ಷ ರೂಪಾಯಿವರೆಗೂ ಇವತ್ತು ಸಹಾಯಧನ ಪಡ್ಕೊಳ್ಬಹುದು. ಇದು ಎಷ್ಟು ಜನರಿಗೆ ಗೊತ್ತು? ನಿಜ ಹೇಳಿ, ಬೇಕಾದ್ರೆ ಕಮೆಂಟ್ ಮಾಡಿ. ಇದು ನಿಮ್ಗೆ ಎಷ್ಟು ಜನ ಈ ವಿಡಿಯೋ ನೋಡ್ತಾ ಇರೋದು ಈ ಒಂದು ವಿಡಿಯೋನ ಎಷ್ಟು ಜನ ನೋಡ್ತಾ ಇದ್ರೆ ಅದರಲ್ಲಿ ಇಷ್ಟು ಜನಕ್ಕೆ ಈ ಒಂದು ನರೇಗಾ ಯೋಜನೆ ಮುಖಾಂತರ ಒಂದು ಕುಟುಂಬ 5 ಲಕ್ಷದವರೆಗೂ ಸಹಾಯಧನ ಪಡ್ಕೊಳ್ಬೇಕನ್ನೋದು ಗೊತ್ತಿದೆ ಹೇಳಿ? ಗೊತ್ತಿರೋದಿಲ್ಲ, ಕೆಲವರಿಗೆ ಗೊತ್ತಿರುತ್ತೆ. ಸೊ ಆ ಒಂದು ಕಾರಣದಿಂದ ಹೇಳ್ತಾ ಇರ್ತಕ್ಕಂಥದ್ದು, ಸರ್ಕಾರದಿಂದ ಏನೇ ಯೋಜನೆಗಳು ಬರಲಿ, ನರೇಗಾ ಯೋಜನೆ ಅಂತಲ್ಲ, ಸೊ ಪ್ರತಿಯೊಂದು ಅಪ್ಡೇಟ್ಸ್ನ ಅಷ್ಟೇ ನಮ್ಮ ಚಾನಲ್ ಅಲ್ಲಿ ಮುಂದೆ ಕೊಡ್ತಾ ಇರ್ತೀನಿ. ಅದ್ರ ಜೊತೆಗೆ ಫೀಲ್ಡ್ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಫೀಲ್ಡ್ ವಿಸಿಟ್ ಮಾಡೋದಕ್ಕೆ ಒಂದು ಬೆಸ್ಟ್ ಕ್ಯಾಮ್ರಾ ಬೇಕು. ಒಂದು 4-5 ಜನ ಕಮೆಂಟ್ ಮಾಡಿದ್ರೆ ಕ್ಯಾಮ್ರಾ ಸರಿಯಾಗಿಲ್ಲ ಬ್ರೋ ಅಂತ. ಸೊ ಆಕ್ಚುಲಿ ನಾನು ನನ್ನ ಮೊಬೈಲಲ್ಲಿ ವಿಡಿಯೋನ ಶೂಟ್ ಮಾಡ್ತಾ ಇರ್ತಕ್ಕಂಥದ್ದು. ವಿಡಿಯೋ ಶೂಟ್ ಮಾಡಬೇಕಾದ್ರೆ ಒಬ್ಬ ಎಕ್ಸ್ಟ್ರಾ ವ್ಯಕ್ತಿ ಅಂದ್ರೆ ವಿಡಿಯೋಗ್ರಾಫರ್ ಅಂತ ನಾವೇನ್ ಕರಿತೀವಿ, ಅವ್ರು ಇರ್ಬೇಕಾಗುತ್ತೆ. ಕೆಲವೊಂದು ಸಮಯ ಸಂದರ್ಭ ನೀವು ನಂಬಲ್ಲ, ನಾನು ಒಬ್ಬನೇ ವಿಡಿಯೋನ ಆನ್ ಮಾಡಿಟ್ಕೊಂಡು ವಿಡಿಯೋ ಮಾಡಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಈಗ ನೀವು ನೋಡ್ತಾ ಇರ್ತಕ್ಕಂಥ ವಿಡಿಯೋನ ಅಷ್ಟೇ ಒಬ್ಬನೇ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಮನೆಯಲ್ಲಿ ಒಳಗಡೆ ಇದ್ದಾಗ ಅದೊಂದು ಫಿಕ್ಸಬಲ್ ಒಂದು ಸೀಟ್ ಅಂತ ಬಂದಾಗ ಅದು ವಿಡಿಯೋ ಮಾಡ್ಬೋದು, ಅನುಕೂಲವಾಗಿರುತ್ತೆ. ಬಟ್ ಹೊರಗಡೆ ಔಟ್ಡೋರ್ ವಿಡಿಯೋಸ್ನ ಮಾಡ್ಬೇಕಾದ್ರೆ ಆ ರೀತಿ ಆಗೋದಿಲ್ಲ. ಸೊ ವಿಡಿಯೋ ಏನಾದ್ರು ಸ್ಟ್ರಕ್ ಆಗ್ಬಿಟ್ರೆ, ಕೆಲವೊಂದು ಎಕ್ಸಾಂಪಲ್ ನಾನು ನಿಮ್ಗೆ ಕೊಡ್ತೀನಿ. ಸೊ ಸ್ಟೋರೇಜ್ ಫುಲ್ ಆಗ್ಬಿಟ್ಟು ವಿಡಿಯೋ 1 ನಿಮಿಷ 2 ನಿಮಿಷಕ್ಕೆ ನಿಂತೋಗಿರುತ್ತೆ. ನಾನು 10 ನಿಮಿಷ ಮಾತಾಡ್ತಾನೇ ಇರ್ತೀನಿ, ಒಂದೊಳ್ಳೆ ಕಂಟೆಂಟ್ ತಗೊಂಡ್ಬಂದಿರ್ತೀನಿ, ಅದನ್ನ ಈ ರೀತಿ ಜೊತೆಗೆ ಎಕ್ಸ್ಪ್ಲೈನ್ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀನಿ, ಆದ್ರೆ ಟೈಮ್ ಎಳ್ಕೊಂಡು ಹೋಗಿರುತ್ತೆ, ಅದು ನನ್ಗೆ ಗೊತ್ತಿರೋದಿಲ್ಲ. ಆದ್ರೆ ವಿಡಿಯೋಗ್ರಾಫರ್ ಆದ್ರೆ ಅಥವಾ ವಿಡಿಯೋ ಮಾಡ್ತಾ ಇರ್ತಕ್ಕಂಥವ್ರು ಆದ್ರೆ ಅದು ಗೊತ್ತಾಗುತ್ತೆ, ಪಟ್ ಅಂತ ವಿಡಿಯೋ ಸ್ಟಾಪ್ ಮಾಡಕ್ಕೆ ಹೇಳ್ತಾರೆ. ಈ ರೀತಿಯು ಎಷ್ಟೋ ಸಲ ಒಂದು ಘಟನೆಗಳಾಗಿದ್ದಾವೆ. ಇವೆಲ್ಲ ಒಂದ್ ರೀತಿ ಮೆಮೊರೀಸ್ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಅಷ್ಟಿಗೆ ಬೇಜಾರ್ ಮಾಡ್ಕೊಂಡು ವಿಡಿಯೋ ಮಾಡೋದನ್ನ ಮಾತ್ರ ನಾನು ನಿಲ್ಸಿಲ್ಲ 100%. ಇವತ್ತೊಂದು ತಮ್ನೇಲು ಒಂದು ವಿಡಿಯೋ ಮಾಡ್ಬೇಕಾದ್ರೆ ಮಿನಿಮಮ್ ಒಂದು 3ರಿಂದ 4 ಅವರ್ ನಾನು ಸ್ಪೆಂಡ್ ಮಾಡ್ತೀನಿ. ನನ್ನ ಆತ್ಮಸಾಕ್ಷಿಯಲ್ಲಿ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಅದು 20 ಜನ 30 ಜನ ನೋಡ್ತಾರೆ, ಅದು 2000 ಜನ 20,000 ಜನನೂ ನೋಡ್ತಾರೆ. ನನಗೆ ಅದು ಬೇಜಾರಿಲ್ಲ. ಯಾಕಂದ್ರೆ ನಾವು ಅಪ್ಲೋಡ್ ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋ ಇಷ್ಟೇ ಜನ ನೋಡ್ಬೇಕನ್ನೋ ರಿಸ್ಟ್ರಿಕ್ಷನ್ಸ್ ಇಲ್ಲ, ಇಷ್ಟೇ ಜನ ನೋಡ್ತಾರೆ ಅನ್ನೋದನ್ನು ನಾವು ಎಕ್ಸ್ಪೆಕ್ಟ್ ಮಾಡೋದಕ್ಕಾಗಲ್ಲ. ಯೂಟ್ಯೂಬ್ ಅನ್ನೋದು ಅಗಾಧವಾಗಿ ಬೆಳೆದಿರ್ತಕ್ಕಂಥದ್ದು ಒಂದು ಸೋಷಿಯಲ್ ಮಾಧ್ಯಮ. ಈ ಒಂದು ಸಾಮಾಜಿಕ ಮಾಧ್ಯಮ ಇವತ್ತು ಅಗಾಧವಾಗಿ ಬೆಳ್ಕೊಂಡ್ಬಿಟ್ಟಿದೆ. ಯಾವ ಟೈಮಲ್ಲಿ ಏನಾಗುತ್ತೆ ಹೇಳಲಿಕ್ಕೆ ಆಗಲ್ಲ, ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಆಗಲ್ಲ. ಇವತ್ತೇ ಈ ಚಾನಲ್ ಡಿಲೀಟ್ ಆಗ್ಬೋದು, ಅಥವಾ ಇವತ್ತೇ ಈ ಚಾನಲ್ ವೈರಲ್ ಸಹ ಆಗ್ಬೋದು. ನಮ್ಮ ಕನ್ಸಿಸ್ಟೆನ್ಸಿ ಏನಿದೆ, ನಮ್ಮ ಹಾರ್ಡ್ ವರ್ಕ್ ಏನಿದೆ, ಆ ಒಂದು ಹಾರ್ಡ್ ವರ್ಕ್ ನ ನಿರಂತರವಾಗಿ ನಾವು ಆಗ್ತಾ ಇದ್ದಾಗ ಮಾತ್ರ ಆ ಒಂದು ಹಾರ್ಡ್ ವರ್ಕ್ಗೆ ಬೆಲೆ ಅನ್ನೋದು ಸಿಗುತ್ತೆ. ಸೊ ಕೃಷಿ ಮಾಧ್ಯಮ ಯೂಟ್ಯೂಬ್ ಚಾನಲ್ ಅಲ್ಲಿ ನೆಕ್ಸ್ಟ್ ಬರ್ತಕ್ಕಂಥ ದಿನಗಳಲ್ಲಿ ಕ್ಯಾಮ್ರಾ ಆದಷ್ಟು ಬೇಗ ಪರ್ಚೇಸ್ ಮಾಡಿಕೊಂಡು ಒಂದು ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡೋದಕ್ಕೆ, ಕ್ವಾಲಿಟಿ ಕಂಟೆಂಟ್ಗಳನ್ನ ಕೊಡೋದಕ್ಕೆ ಪ್ರಯತ್ನ ಪಡ್ತೇನೆ. ಸೊ ನೀವು ಮಾಡ್ಬೇಕಾಗಿರ್ತಕ್ಕಂಥದ್ದು ಇಷ್ಟೇ, ನಿಮ್ಮ ನೆರೆಹೊರೆ ಅಥವಾ ನಿಮ್ಮ ಫ್ರೆಂಡ್ಸ್ಗೆ ಈ ಒಂದು ಚಾನಲ್ನ ಆದಷ್ಟು ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿಲ್ಲ ಅಂದ್ರೆ ಸಪೋರ್ಟ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.